ಇವತ್ತು ನಾನು ನಿಮಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕನ್ನು ತಿಳಿಸ್ಕೊಡ್ತೀನಿ. ಅಂದರೆ ನೀವು ಏನು ಅಂದ್ಕೊಳ್ತಿರೋ ಅದು ಆಗಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ, ಗೊತ್ತಲ್ಲ? ಅದಕ್ಕೆ ಸರಳವಾದಂತಹ ಒಂದು ವಿಧಾನಗಳಿದ್ದಾವೆ. ನೀವು ಮನಸ್ಸಲ್ಲಿ ಅನ್ಕೋತಿದ್ದಂಗೆ ಅದು ಕೆಲಸ ಆಗ್ತಾ ಬರುತ್ತೆ. ಅದೆಲ್ಲ ಅದ್ಭುತವಂತ ಒಂದು ವಿಚಾರನ ತಿಳಿಸ್ಕೊಡ್ತೀನಿ ನೋಡಿ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕನ್ನು ನೀವು ತಿಳ್ಕೊತು ಅಂತಂದರೆ ಜೀವನದಲ್ಲಿ ಅಂದ್ಕೊಂಡಿದ್ದೆಲ್ಲವೂ ಕೂಡ ಸಾಧ್ಯ, ಅಂದ್ಕೊಂಡಿದ್ದೆಲ್ಲವೂ ಕೂಡ ನಿಮಗೆ ಸಿಕ್ಕು ಬಿಡುತ್ತದೆ. ಪ್ರತಿಯೊಂದು ಕೂಡ ನಿಮಗೆ ಅದ್ಭುತವಾಗಿ ಕೆಲಸ ಆಗತ್ತೆ, ಗೊತ್ತಲ್ಲ? ಏನು ಆ ಒಂದು ಟೆಕ್ನಿಕ್ಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ನೋಡಿ.
ಇನ್ನು ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ.
ಇನ್ನು ಇದೇ ಡಿಸೆಂಬರ್ ತಿಂಗಳು ಹಣ ವಶೀಕರಣದ ಆನ್ಲೈನ್ ಕ್ಲಾಸ್ ಇದೆ. ಇದರಲ್ಲಿ ಯಾವ ರೀತಿ ದುಡ್ಡು ಬರಬೇಕು, ಯಾವ ರೀತಿ ದುಡ್ಡು ಹೆಚ್ಚಾಗುತ್ತೆ, ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ, ಈಗ ಆಲ್ರೆಡಿ ಮೊದಲು ಮಾಡಿದೆ. ಇನ್ನೂ ವಿಭಿನ್ನವಾಗಿ ಇನ್ನೂ ಹೆಚ್ಚು ತಂತ್ರಗಳನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಳೆಯದು ಯಾವುದೇ ಕಾರಣಕ್ಕೂ ಮತ್ತೆ ಅದು ರಿಪೀಟ್ ಆಗೋದಿಲ್ಲ ಅಂತ ಒಂದು ಅದ್ಭುತವಾದಂಥ ತಂತ್ರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಮಾಡಿಸುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ ಒಂದು ಆನ್ಲೈನ್ ಕ್ಲಾಸಲ್ಲಿ, ಗೊತ್ತಲ್ಲ? ಮಿಸ್ ಮಾಡದೆ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ ಆನ್ಲೈನ್ ಕ್ಲಾಸ್ಗೆ. ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮತ್ತು ನೀವು ಯಾವ ರೀತಿ ಜೀವನ ಪರ್ಯಂತ ನಿಮಗೆ ದುಡ್ಡಿಗೆ ಕೊರತೆನೇ ಆಗೋದಿಲ್ಲ, ಆ ರೀತಿ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ. ಅದೆಲ್ಲ ಈ ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಮತ್ತು ಫೆಬ್ರವರಿ ತಿಂಗಳಲ್ಲಿ ಅದ್ಭುತವಾದಂಥ ಒಂದು ಪರಮಾತ್ಮನ ದರ್ಶನವನ್ನು ನಾನು ನಿಮಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂತಂದರೆ ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತು ಅಂತಂದರೆ ವಿಶೇಷವಾಗಿ ಎಷ್ಟೊಂದು ಜನಕ್ಕೆ ಸೀಕ್ರೆಟ್ ಗೊತ್ತಿಲ್ಲ. ಅಲ್ಲಿ ಏನು ಅಂತಂದರೆ ಕೃಷ್ಣನ ಹೃದಯ ಇದೆ, ಗೊತ್ತಿಲ್ಲ? ಭಾಳಷ್ಟು ಜನ ಈ ಏನಕ್ಕೆ ಈ ಒಂದು ಪೂರಿ ಜಗನ್ನಾಥನ ದರ್ಶನ ಮಾಡಲೇಬೇಕು ಅಂತಂದರೆ ಅದು ಗುರುಗಳ ಜೊತೆ ನಮ್ಮ ಜೊತೆ ನೀವು ದರ್ಶನ ಮಾಡ್ತೀವಿ, ವಿಶೇಷವಾದ ತಂತ್ರಗಳನ್ನ ಮಾಡಿಸ್ತೀವಿ, ವಿಶೇಷವಾದಂಥ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಜೊತೆಗೆ ಅಕಾಲಿಕವಾದಂಥ ಮೃತ್ಯು, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀರ, ಸತ್ತೋಗ್ಬಿಡ್ತಾರೆ. ಅದು ಅವ್ರಿಗೆ ಏಜ್ ಆದಮೇಲೆ ಒಂದು ಪ್ರಾಣ ತ್ಯಾಗ ಮಾಡೋದು ಅಂತ ಇದೆ. ಆ ಚಿಕ್ಕ ಚಿಕ್ಕ ಏಜಲ್ಲೇ ಈ ಥರ ಆಗುತ್ತೆ. ಅದು ಆಗಬಾರದು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಪೂರಿ ಜಗನ್ನಾಥನ ಒಂದು ದರ್ಶನ ಮಾಡಿ ಅಲ್ಲಿ ವಿಶೇಷವಾದಂಥ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪವನ್ನು ನಾನು ಮಾಡಿಸ್ತೀನಿ. ಅಪಮೃತ್ಯು ದೋಷ ಹೊರಟೋಗ್ಬಿಡುತ್ತೆ. ಶ್ರೀ ಕೃಷ್ಣ ಪರಮಾತ್ಮನ ನೀವು ನೋಡ್ತೀರಾ, ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನ ಹೃದಯ ಅಲ್ಲಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ದೇವಸ್ಥಾನ. ಮತ್ತು ಅಲ್ಲಿ ಸನ್ ಟೆಂಪಲು, ಕೊನಾರ್ಕು, ಇನ್ನೂ ಹಲವಾರು ರೀತಿಯಂಥ ಒಂದು ದೇವಸ್ಥಾನಗಳೆಲ್ಲ 2 nights 3 days ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು. ಆ ಥರ ಒಂದು ಅದ್ಭುತವಾದಂಥದ್ದು ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಆಧ್ಯಾತ್ಮ ಪಯಣದಲ್ಲಿ ಮಿಸ್ ಮಾಡದೆ ನೀವೆಲ್ಲ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ.
ಜೀವನದಲ್ಲಿ ನಾವು ಏನೇ ಅಂತಂದ್ರೆ ಅಫರ್ಮೇಷನ್ ಅಂತ, ನಾನು ಅದನ್ನು ಸಂಕಲ್ಪ ಅಂತ ಕರಿತೀನಿ. ಆ್ಯಕ್ಚುಲಿ ಅದು ದೃಢೀಕರಣ ಅಂತ, ಕನ್ಫರ್ಮೇಷನ್ ಅಂತ ಕರೆಯುವಂಥದ್ದು. ಅಂದರೆ ಅಫರ್ಮೇಷನ್ಸ್ ಅಂದರೆ ನನಗೆ ಕೆಲಸ ಸಿಗಬೇಕು ಅಥವಾ ನನಗೆ ದುಡ್ಡು ಬರಬೇಕು, ನನಗೆ ದುಡ್ಡು ಬರಬೇಕು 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 ಅನ್ನೋಂಥ ಅಫರ್ಮೇಷನ್ಸ್. ನಾನು ಆರೋಗ್ಯವಾಗಿದ್ದೇನೆ, ನಾನು ದುಡ್ಡಿನಲ್ಲಿ ಅಪಾರವಂಥ ಒಂದು ಅಸ್ತಿತ್ವವನ್ನು ಇಟ್ಕೊಂಡಿದ್ದೀನಿ, ನಾನು ನಿರಂತರವಾಗಿ ದುಡ್ಡು ಯಾವುದೋ ಮೂಲಗಳಿಂದ ನಮಗೆ ಬರ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವು ಅಂತ ಅಂದ್ಕೊಳ್ಳುವಂಥದ್ದು, ಅದನ್ನು ಅಫರ್ಮೇಷನ್ಸ್ ಅಂತ ಹೇಳ್ತಾರೆ, ಗೊತ್ತಲ್ಲ. ದೃಢೀಕರಣ ಅನ್ನೋದು ಸಂಕಲ್ಪ. ನನಗೆ ದೇವ್ರ ಹತ್ರ ಹೋದ ತಕ್ಷಣ ನೀವು ಮಾಡೋದೇ ಅಫರ್ಮೇಷನ್ಸ್. ನನಗೆ ಈ ಥರ ಭಗವಂತ ಹಂಗಾಗಲಿ, ಮದುವೆ ಆಗಲಿ, ಸೈಟ್ ತಗೊಳ್ಳೋಂಗಾಗಲಿ, ಮಕ್ಕಳಾಗಲಿ, ಸಮಸ್ಯೆಗಳಿಂದ ಬರಲಿ, ಶತ್ರು ಬಾಧೆ ದೂರ ಆಗಲಿ. ನೀವು ಫಸ್ಟು ನೀವು ಒಂದು ವಸ್ತುವನ್ನು ತಗೋಬೇಕು ಅಥವಾ ಏನಾದ್ರು ಒಂದು ಕೆಲಸ ಆಗಬೇಕು ಅಂತಂದರೆ ಜೀವನದಲ್ಲಿ ಅಂದ್ಕೊಂಡಿದ್ದು ನಡಿಬೇಕು, ಮಿರಾಕಲ್ ಆಗಬೇಕು ಅಂದರೆ ಅಫರ್ಮೇಷನ್ಸ್ನ ಹೇಳ್ಕೋಬೇಕು. ನನಗೆ ಇಂಥದ್ದು ಆಗಬೇಕು, ಆಗ್ತಾ ಇದೆ ಅಂತ. ಮತ್ತು ಇನ್ನೊಂದೇನಂತಂದರೆ ದೃಶ್ಯೀಕರಣ ಅಂತ ಹೇಳ್ತಾರೆ. ದೃಶ್ಯೀಕರಣ ಅಂತಂದರೆ ಏನು ಗೊತ್ತಾ? ನೀವು ಏನು ಅಂದ್ಕೊಂಡಿದ್ರೋ ಅದನ್ನು ವಿಜುವಲೈಸ್ ಮಾಡೋ ಅಂಥದ್ದು. ಸುಮ್ಮನೆ ನನಗೆ ನಾನು ದೊಡ್ಡ ಕೋಟಿಗಟ್ಟಲೆ ಬರಲಿ, ತಮ್ಮ ಸೈಟ್ ತೊಗೊಳಂಗಾಗಲಿ, ಸಮಸ್ಯೆಗಳು ಬರಲಿ ಅಂತಂದ್ರೆ ಆಗಲ್ಲ. ಅದನ್ನು ಎಕ್ಸಾಂಪಲ್, ನಿಮ್ಮ ಶತ್ರು ಇರ್ತಾನೆ ಅಂದ್ಕೊಳ್ಳಿ. ಆ ಶತ್ರು ಅವನಿಗೆ ತೊಂದರೆ ಆಗಬೇಕು ಅಂತಂದರೆ ಅವನಿಗೆ ಶತ್ರುಗೆ ತೊಂದರೆ ಆಗಲಿ ಅಂತ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಜೊತೆಗೆ ನೀವೇನಂತಂದರೆ ನಿಮ್ಮ ಕಾಟ ಕೊಡದೆ ನಿಮ್ಗೆ ತೊಂದರೆ ಆಗಲಿ ಅಂತ ಅಂದ್ಕೊಳ್ಳಿ. ಜೊತೆಗೆ ಏನಂದ್ರೆ ಅಂತಂದರೆ ಅವನಿಗೆ ತೊಂದರೆ ಆಗೋ ಹಾಗೆ ನೀವು ಕಣ್ಣಾರೆ ಅವನಿಗೆ ತೊಂದರೆ ಆಗ್ತಾ ಇರೋದನ್ನು ನೀವು ವಿಸುವಲೈಸ್ ಮಾಡಿ. ನೀವು ಎಷ್ಟು ಅಥವಾ ಇನ್ನೊಂದು ನಂಗೆ ದುಡ್ಡು ಬರ್ತಾ ಇದೆ, ನೀವು 1 ಕೋಟಿ ದುಡ್ಡನ್ನು ಎಣಿಸ್ತಾ ಇರಂಗೆ ನೀವು ಅದನ್ನು ವಿಸುವಲೈಸ್ ಮಾಡಿ. 500-500 ರೂಪಾಯಿ ನೋಟನ್ನು ನೀವು ಒಂದೊಂದೇ ಬಂಡ್ಲು, 1 ಲಕ್ಷದ ಒಂದು ಬಂಡ್ಲು, ಆ ಥರದ್ದು 100 ಬಂಡ್ಲನ್ನ ಎಣಿಸ್ತಾ ಇರಂಗೆ ನೀವು ವಿಸುವಲೈಸ್ ಮಾಡ್ತು ಅಂತ ನಿಮಗೆ ದುಡ್ಡು ಇವತ್ತರ ಸ್ವಲ್ಪ ತಡ ಆದರೂ ಕೂಡ ಬಂದೇ ಬರುತ್ತೆ. This is ನಿಮ್ಗೆ ಏನಾಗಬೇಕು ಅದನ್ನು ಅನ್ಕೋತಾ ಇರಬೇಕು. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ, ಮತ್ತು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ವಿಸುವಲೈಸ್ ಮಾಡ್ತಾ ಇರಬೇಕು. ನೀವು ಮನಸ್ಸಲ್ಲಿ ಅದು ಬಂದ್ಬಿಟ್ರೆ ಅದಾಗ್ಬಿಡ್ತದೆ. ಕೆಲಸನೂ ಅಷ್ಟು ಎಷ್ಟೋ ದಿನದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡಿರ್ತೀರಿ ನೀವು, ಆಗಲ್ಲ. ಬಟ್ ನೀವು ಮನಸ್ಸಲ್ಲಿ ಅದನ್ನು ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋಬಿಡ್ತು ಅಂತಂದರೆ ಗೋಡೆಗೊಂದು ಮೊಳೆ ಹೊಡಿಬೇಕು. ನೀವು ಮೊಳೆ ಹೊಡಿತಾ ಇದ್ದೀನಿ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡು ನೀವು ಮೊಳೆ ಹೊಡೆದು ಬಿಡ್ತೀರ. ಇಷ್ಟೇ ವಿಧಾನ. ಮತ್ತು ಇನ್ನೊಂದೇನಂತಂದರೆ
ಗ್ರ್ಯಾಟಿಟ್ಯೂಡ್ ಅಂತಂದರೆ ಕೃತಜ್ಞತೆ ಮನೋಭಾವನೆಯನ್ನೇ ಇಟ್ಕೋಬೇಕು. ಭಗವಂತ ಇಷ್ಟೊಂದೆಲ್ಲ ಕೊಟ್ಟಿದ್ಯಾ.
ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ, ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮ್ಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. 10 ಬಾರಿ ಸಂಕಲ್ಪ ಮಾಡಿ 11ನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ. ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ.
ನೀನು ಇನ್ನೂ 1 ಕೋಟಿನ ಕೊಡ್ತೀನಿ ನೀನು, ಅದಕ್ಕೋಸ್ಕರ ನಾನು thanks ಅಂತ ಹೇಳ್ಕೋಬೇಕು. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಏನು ಮಾಡಬೇಕು, ನನಗೆ ಈ ಥರದೊಂದು ಕೋಟಿ ಬರ್ತಾ ಇದೆ, ಬೆಳಗ್ಗೆ ಬರಲಿ ಅಂತ ಅನ್ಕೋಬೇಕು. ಮಧ್ಯಾಹ್ನ ಬರ್ತಾ ಇದೆ ಅಂತ 6 ಸರಿ 3 6 9, ನೈಟು ಬಂದಿದೆ ಅಂತ ಅಂದ್ಕೊಂಡು ಮಲಗಬೇಕು. ವಿಜುವಲೈಸೇಷನ್, ಕೋಟಿ ನೀವು ಎಣಿಸ್ತಾ ಇರೋ ಥರ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ನೀವು ಅಫರ್ಮೇಷನ್ ಇಡುವ. ಮತ್ತು ಗ್ರ್ಯಾಟಿಟ್ಯೂಡು ಅಂತಂದರೆ ಈ 3 ಆದಮೇಲೆ ಇದು 100% 200% ನಿಮ್ಗೆ ಆಗೇ ಆಗುತ್ತೆ, ಇದನ್ನು ಮಾಡ್ಕೊಳ್ಳಿ. Thanks ಹೇಳಿ, ನನಗೆ ಇದಾಗಿದೆ ಅದಕ್ಕೋಸ್ಕರ ನಂಗೆ thanks ಭಗವಂತ, ಇಷ್ಟೊಂದೆಲ್ಲ ದುಡ್ಡು ಕೊಟ್ಟಿದೆ, ಇನ್ನೊಂದು ಕೋಟಿ ಕೊಡತ್ತೀಯ, ಕೊಡೋಕ್ಕಾಗಲ್ಲ, ಖಂಡಿತ ಕೊಡ್ತೀಯ, ಆ ಕೊಡೋದಕ್ಕೆ ನಾನು ನಿನಗೆ thanks ಅಂತ ಹೇಳ್ಬಿಡ್ತು ಅಂತ ಹೇಳ್ಕೊ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ. ಆಮೇಲೆ ನೀವೇನು ಮಾಡಬೇಕು, ನಿಮ್ಗೆ ಕೋಟಿ ಬರೋದಕ್ಕೆ ಸ್ಕ್ರಿಪ್ಟಿಂಗ್ ಅಂತ ಹೇಳ್ತಾರೆ. ಸ್ಕ್ರಿಪ್ಟ್ ಅಂದರೆ ಹೆಂಗೆ ಬರುತ್ತೆ, ನಾನು ಯಾವನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಒಂದು ವ್ಯಾಪಾರ ಮಾಡ್ತಾಯಿದ್ದೀನಿ, ಪ್ರಾವಿಷನ್ ಸ್ಟೋರ್ ಇಟ್ಕೊಂಡು, ಬಟ್ಟೆ ಅಂಗಡಿ ಇಟ್ಕೊಂಡಿದ್ದೀನಿ, ಸ್ಟೀಲ್ ಅಂಗಡಿ ಇಟ್ಕೊಂಡಿದ್ದೀನಿ, ಇನ್ನೆಲ್ಲ ನಾನು ಮಾರ್ಕೆಟಿಂದ ಹೋಗಿ ತೊಗೊಂಬಂದು ಇಲ್ಲೇ ಹಾಕಿದೆ, ಇನ್ನೆಲ್ಲ ತೊಗೊಂಬಂದು ಜನಗಳೆಲ್ಲ ಬರ್ತಾ ಇದ್ದಾರೆ, ಆ ಬಂದು ಅದನ್ನು ಕೊಂಡ್ಕೋತಾ ಇದ್ದಾರೆ, ಅದು ದುಡ್ಡು ಲಾಭ ಏಳಿಸ್ತಾ ಇದ್ದೀನಿ ಅಂತ ನೀವು ಮನಸ್ಸಿನಲ್ಲಿ ಸ್ಕ್ರಿಪ್ಟಿಂಗ್ ಮಾಡಬೇಕು.
ಗೊತ್ತಲ್ಲ? ಆಮೇಲೆ ಏನು ಮಾಡಬೇಕು, <clears throat> ಇದೆಲ್ಲ ಆಗಲಿ ಅಂತ ನೀವೇನು ಮಾಡಬೇಕು, ಪ್ರತಿದಿನ ಒಂದು ಲೆಟರ್ ಬರೀಬೇಕು. ಯಾವ ಯೂನಿವರ್ಸ್, ದೇವರಿಗೆ ಅಂತನಾರು ಬರೀರಿ ಅಥವಾ ಯೂನಿವರ್ಸ್ಗೆ ಅಂತನಾರು ಬರೀರಿ. ನನಗೆ ಇದೆಲ್ಲ ನೀನು ಕೊಡ್ತೀಯ ಭಗವಂತ, ನೀನು ಇದೆಲ್ಲ ನನಗೆ ಬೇಕು, ಅದನ್ನೆಲ್ಲ ನೀನು ನನಗೆ ಕೊಡ್ತೀಯ, ಕೊಟ್ಟಿದ್ದಕ್ಕೆ ನಿನಗೆ ತುಂಬ thanks. ಅದು ಹೆಂಗೆ ಅಂತಂದರೆ ನಾನು ಹೇಳಿದ್ನಲ್ವ, ಒಂದು ಬಟ್ಟೆ ಅಂಗಡಿ ಇಡ್ತೀರಾ, ಅದನ್ನೆಲ್ಲ ಸ್ಟಾಕ್ ಎಲ್ಲ ಈ ಸುಲಭವಾಗಿ ನಿಮಗೆ ಕೊಡ್ತಾರೆ, ಸುಲಭವಾಗಿ ಜನಗಳೆಲ್ಲ ಬಂದು ತೊಗೊಂಡೋಗ್ತಾರೆ, ಬಾರ್ಗೇನ್ ಮಾಡದೆ ತೊಗೊಂಡೋಗ್ತಾರೆ. ಇದೆಲ್ಲವನ್ನ ವಿಜುವಲೈಸೇಷನ್ ಮಾಡಿ ಅದನ್ನೆಲ್ಲ ನೀವು ಲೆಟರ್ ಬರೆದು ಒಂದ್ಸರಿ ಮಾಡಿ ಇಟ್ಕೊಳ್ಳಿ. ಅದನ್ನು ಪದೇ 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 ಅದನ್ನೇ ಲೆಟರ್ನ ಬರೀರಿ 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 ಬರೀ ಬರೀ. 21 ದಿನ ಬರೀರಿ, 48 ದಿನ ಬರೀ, ಖಂಡಿತ ಆಗುತ್ತೆ. ಆಗಲೇ 108 ದಿನದಲ್ಲಿ ನಿಮ್ಮ ಅದೆಂಥ ಕೋಟಿ ಇದ್ರೂ ನಿಮಗೆ ಬಂದ್ಬಿಡುತ್ತೆ. ಕೋಟಿ ದುಡ್ಡು ನಿಮಗೆ ಬರೋದಂತ ಗ್ಯಾರಂಟಿ. ನಾ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು. ಇದು ಮಾಡ್ಕೊಳ್ಳಿ, ಬರಲಿಲ್ಲ ಅಂತಂದರೆ ಕೇಳಿ ಅಂತ ಒಂದು ಅದ್ಭುತವಾದಂಥ ಒಂದು ವಿಚಾರ. ನಿಮಗೆ ಕೆಲಸ ಆಗುತ್ತೆ, ತೊಂದರೆ ಆಗುತ್ತೆ, ತೊಂದರೆ ಆಗಲ್ಲ, ತೊಂದರೆ ಆಗೋದು ಕೂಡ ತಪ್ಪೋಗ್ಬಿಡುತ್ತೆ. ಇದನ್ನು ಮಾಡ್ಕೊಳ್ಳಿ. ಗೊತ್ತಲ್ಲ? ಯಾರ್ಯಾರಿಗೆ ನೀವು ಅಂದ್ಕೊಂಡಿದ್ದು ಆಗಬೇಕು, ನಿಮ್ಮ ಹೆಸರನ್ನ ಬರೆದು ನೀವು ಕಮೆಂಟಲ್ಲಿ ಇದನ್ನು ಹಾಕಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪನ ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.